ಮುಸುಕಿನ ಜೋಳದ ಹಿಟ್ಟಿನ ಪಾಯಸ. ಶ್ರೀ ಸೃಷ್ಟಿಗೆ ಸ್ವಾಗತ. ಇದು ಮುಸುಕಿನ ಜೋಳದ ಹಿಟ್ಟು 1-2 ಟೇಬಲ್ ಚಮಚ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. 1 ಟೇಬಲ್ ಸ್ಪೂನ್ ಅಷ್ಟು ಅಂದ್ಕೊಳ್ಳಿ, ಅಷ್ಟು ಹಾಕ್ಕೊಂಡ್ರೆ ಸಾಕು. ಇದನ್ನು ಇವಾಗ ಕಲಿಸ್ಕೊಳ್ಳೋಣ. ಚೂರು ಹಾಕ್ಕೋಬಹುದು, ಮತ್ತು ಕೈಯಲ್ಲಿ ಕಲಸೋವಾಗ ಅದು ಸರಿ ಹೋಗುತ್ತೆ. ಸ್ವಲ್ಪ ಹಾಕ್ಕೊಳ್ತೀನಿ. ಚೂರು ಬಿಸಿ ಕಮ್ಮಿ ಆದಮೇಲೆ ಇವಾಗ ಸ್ವಲ್ಪ ಮುಚ್ಚಿಡೋಣ. ಈ ಥರ ಚಮಚದಲ್ಲೇ ಕಲಸಿದ್ದೀನಿ, ಈಗ ಮುಚ್ಚಿಡ್ತಾಯಿದ್ದೀನಿ. ಈಗ ಸ್ವಲ್ಪ ಅಗಲದ ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾವು ಈ ಹಿಟ್ಟನ್ನು ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ತುರ್ಕೊಳ್ಳೋಣ. ಇದು ಹಾಲು ಕುದೀತಾ ಇರಬೇಕು. ಅಗಲದ ಪಾತ್ರೆ ಇದ್ದರೆ ಒಳ್ಳೆಯದು, ಎತ್ತರನೂ ಇದ್ದರೆ ಒಳ್ಳೆಯದು. ನೋಡಿ ಕಾಣಿಸುತ್ತಾ? ಈ ಥರ ತುರ್ಕೋಬೇಕು, ಅದರೊಳಗೆ ಬೀಳುತ್ತೆ. ನಾನು ಮುನ್ನೆ ಅಕ್ಕಿ ತೋರಿಸಿದ್ನಲ್ವ, ಅದೇ ಥರ ಇದು ಇನ್ನೂ ಚೆನ್ನಾಗಿ ಉದ್ದುದ್ದಕ್ಕೆ ಬರ್ತಾಯಿದೆ. ಒಂದೊಂದು ಹಿಟ್ಟು ಮೇಲೆ ಡಿಪೆಂಡ್ ಆಗುತ್ತೆ. ಇದು ಮುಸುಕಿನ ಜೋಳದ ಹಿಟ್ಟು ಆರೆಂಜ್ ಕಲರ್ ಇರುತ್ತೆ. ಆರೆಂಜ್ ಕಲರ್ದು ಮಾಡೋಣ ಇವತ್ತು ನೈವೇದ್ಯಕ್ಕೆ ಅಂದ್ಬಿಟ್ಟು ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ತೀನಿ, ಸ್ವಲ್ಪ ತಣ್ಣಗಾಗಿದೆ ಹಾಲು ಅದಕ್ಕೆ. ಆವತ್ತಿನ ಹಾಲು ಚೆನ್ನಾಗಿತ್ತು ನನಗೆ, ಅಕ್ಕಿ ಹಿಟ್ಟಿನ ಮಾಡಿದ್ದು. ನಿಮಗೆ ಎಲ್ಲ ಹೇಗೆ ಅನ್ನಿಸ್ತೋ ಗೊತ್ತಿಲ್ಲ. ಇದಕ್ಕೆ ಇನ್ನೊಂಚೂರು ಅರ್ಶಿನದ ಪುಡಿನ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಬಣ್ಣ ಏನು ಬರಲಿಲ್ಲ ಅರ್ಶಿನದ ಕೊಂಬಿಂದು ಅಂತ ಅಂದ್ಕೊಂಡಿದ್ದೀನಿ. ಇದು ಮೊದಲು ಬೇಯಲಿ. ಸ್ವಲ್ಪ ಕುದೀತಿದ್ದಂಗೆ ಒಂಚೂರು ಅಲ್ಗಾಡಿಸ್ಬೇಕಷ್ಟೇ, ಜಾಸ್ತಿ ಅಲ್ಗಾಡ್ಸೋದು ಬೇಡ. ಸ್ವಲ್ಪ ಸ್ವಲ್ಪ ಬಣ್ಣ ಹಾಕ್ತಾಯಿದ್ದೀನಿ. ಹಾಲು ತುಂಬ ಗಟ್ಟಿಯಾಗಿರೋದು ಹಾಗೆ ಇಡಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡಿಡಿ. ಇದರಲ್ಲಿ ಬೇಯೋಷ್ಟೊತ್ತಿಗೆ ನಿಮಗೆ ಸರಿ ಹೋಗುತ್ತೆ. ನೋಡಿ ಇವಾಗ ಕಾಳು ಕಾಳು ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಒಂದು 5 ನಿಮಿಷದೊಳಗೆ ಇದು ಬೆಂದುಬಿಡುತ್ತೆ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಜೋನಿ ಬೆಲ್ಲ, ಸ್ವಲ್ಪ ಮಾಮೂಲಿ ಬೆಲ್ಲ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಅದೊಂದನ್ನು ಹಾಕ್ಕೋಬಹುದು. ನಾವು ಹಿಟ್ಟು ಎಷ್ಟು ಹಾಕ್ಕೊಂಡಿದ್ದೀವೋ ಹೆಚ್ಚು ಕಮ್ಮಿ ಅಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಒಂದು ಸ್ವಲ್ಪ ನೀರು ಹಾಕ್ತೀನಿ.
ಈಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಹಾಕೋಣ, ಮತ್ತು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋಣ. ಪಾಯಸ ಮಾಡುವಾಗ ಯಾವುದೇ ಪಾಯಸ ಮಾಡಿದ್ರೂ ಒಂದು ಸ್ವಲ್ಪ ತುಪ್ಪ ಹಾಕಬೇಕು ಅಂತ ಹೇಳ್ತಾರೆ, ಆದ್ದರಿಂದ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ಅಷ್ಟೇ ಒಲೆ ಆರಿಸೋಣ, ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. ಅದನ್ನು ಇನ್ನೂ ನೀರಾಗಿ ಬೇಕಂದರೆ ನೀರಾಗಿ ಮಾಡ್ಕೋಬಹುದು. ನೋಡಿ, ಕಾಳು ಕಾಳು ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇದು ನೈವೇದ್ಯಕ್ಕೆ ಸಿದ್ಧವಾಗಿದೆ. ಇದು ನಾವು ಸವಿಯೋದಕ್ಕೆ ಸಿದ್ಧವಾಗಿದೆ.